ಒಂದ್ ಸೆಕೆಂಡ್,
ನಮ್ಮ ಕಡೆಯಿಂದ ಒಂದು ನಿಲುವಳಿ ತಂದಿದ್ವಿ ನಾವು, ಅಶೋಕಣ್ಣವರು, ನಮ್ಮ ವಿರೋಧ ಪಕ್ಷದ ನಾಯಕರೆಲ್ಲ ಸೇರಿ. ನೀರಾವರಿ ಇಲಾಖೆಯಲ್ಲಿ ಸುಮಾರು 4 ವಲಯಗಳಲ್ಲಿ 13,000 ಕೋಟಿ ಇವತ್ತು
ನಿಲುವಳಿ ಸೂಚನೆ ಒಂದ್ ಆಯ್ತಪ್ಪ, ಒಂದ್ ಸೆಕೆಂಡ್ ನಿಲ್ಲಿ.
ಸರ್ ಸರ್ ಒಂದು
ಆಯ್ತು ರೇವಣ್ಣ ಅವ್ರಿಗೆ ತಾವು ಈಗ ನಿಲುವಳಿ
ಈ ಪ್ರಸ್ತಾವಕ್ಕಿಂತ ಮೊದಲು ಒಂದೇ ನಿಮಿಷ,
ನಿಮಿಷ ಸರ್, ಒಂದು ನಿಮಿಷ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅದ ಒಂದ್ ನಿಮಿಷ.
ತಾವು ತಮ್ಮ
ಸರ್, ಮಾಡ್ತೀನಿ, ಆಮೇಲೆ ಏನು ಬೇಕಾದ್ರೂ ನೀವು ಮಾಡಿ.
ಅಲ್ಲ ಹಾಗೆಲ್ಲ.
ನಾನು ಒಂದು ಸ್ವಲ್ಪ ಎರಡೇ ನಿಮಿಷ ಸರ್. ಸರ್, ಈಗ ಕಾವೇರಿ ನೀರಾವರಿ ನಿಗಮದಲ್ಲಿ ಸುಮಾರು 3,500 ಕೋಟಿ ಬಿಲ್ಲು ಪೆಂಡಿಂಗ್ ಇದೆ. ಸುಮಾರು 3,500 ಜನ ಕಾಂಟ್ರಾಕ್ಟ್ಗಳು, ಸಣ್ಣ ಕಾಂಟ್ರಾಕ್ಟ್ಗಳು, ದೊಡ್ಡರ ಕತೆ ಬೇಡ ನಮಗೆ, ದೊಡ್ಡರಿಗೆ ಕೊಡೋಕಾರು ಕೊಡಿ, ಬಿಡೋಕಾರು ಬಿಡಿ. ಕೆಲವರು ಅವ್ರ ಮಾಂಗಲ್ಯಗಳನ್ನ ಅಡ ಇಟ್ಟಿದ್ದಾರೆ, ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಅಡ ಇಟ್ಟಿದ್ದಾರೆ, ಕೆಲವು ಮಾರ್ವಾಡಿಗಳ ಹತ್ರ ಅಡ ಇಟ್ಟಿದ್ದಾರೆ, ಬಡ್ಡಿ ಕೊಡೋರ ಹತ್ರ ಅಡ ಇಟ್ಟಿದ್ದಾರೆ. ಕೆಲವು ಇವತ್ತು ಆ ಮಾಂಗಲ್ಯಗಳನ್ನ ತಗೊಂಡೋಗಿ ಕಾಂಟ್ರಾಕ್ಟರ್ಗಳು ಮಾಂಗಲ್ಯನ ತಗೊಂಡೋಗಿ ಅಡ ಇಟ್ಟಿವೆ. ಅದಕ್ಕೆ ನಾನಿವತ್ತು ದಯಮಾಡಿ ಇವತ್ತು ಸುಮಾರು 13,000 ಕೋಟಿ ಇವತ್ತು 4 ವಲಯದಲ್ಲಿ ಮೊನ್ನೆ ಸಭಾಧ್ಯಕ್ಷ ಇರೋದು. ಇವತ್ತು ಉದಾಹರಣೆಗೆ ಹೇಳೋದಾದರೆ ಮೊನ್ನೆ ಸಭಾಧ್ಯಕ್ಷೆ ಇವತ್ತು ಏನು ಕೃಷ್ಣ ಬೇಸಿನ್ ಇರ್ಬೋದು, ಈಗ VGN ಇವೆಲ್ಲದರಲ್ಲೂ ಇದೆಯಲ್ಲ ಮೊನ್ನೆ ಸಭಾಧ್ಯಕ್ಷೆ ಬಿಲ್ಗಳು, ಅದನ್ನು ದಯಮಾಡಿ ಕೂಡಲೇ ಬಡವ್ರ ಬಿಲ್ಲನ್ನು ಕೊಡಿಸಿ.
ಓಕೆ
ಏಕೆ ಅದಕ್ಕೆ ಚರ್ಚೆ ಮಾಡೋಕ್ಕೆ ನಮ್ಗೆ ಅವಕಾಶ ಕೊಡಬೇಕು ಅಂತೇಳಿ ವಿರೋಧ ಪಕ್ಷದ ನಾಯಕರು ಇಲ್ಲೇ ಇದ್ದಾರೆ.
ಓಕೆ,
ದೊಡ್ಡವ್ರ ಕತೆ ಬೇಡ ನಮಗೆ, ದೊಡ್ಡವ್ರ ಬಿಲ್ ಕೇಳೋಕ್ಕೆ ಹೋಗಲ್ಲ.
ಆಯ್ತು
ಸಣ್ಣ ಪುಟ್ಟ ಕಾಂಟ್ರಾಕ್ಟ್ರು ಯಾರಿಗೋ 200 ಕೋಟಿ, ಈಗ 250 ಕೋಟಿ ಕೊಟ್ಟರೆ ಕಾವೇರಿ ನಿಗಮದಲ್ಲಿ 200 ಕೋಟಿ ಒಬ್ರಿಗೆ ಕೊಟ್ಟು ಇನ್ನು ಬಾಕಿದೆಲ್ಲ 6 ಲಕ್ಷ 6,000 7,000 ಬಿಲ್ ಕೊಟ್ಕೊಂಬಂದರೆ ಬಡವ್ರ ಗತಿ ಏನಾಗಬೇಕು ಮಾನ್ಯ ಸಭಾಧ್ಯಕ್ಷರೇ?
ಆಯ್ತು ಈಗ. ಓಕೆ
ಆಮೇಲೆ ಕಾಮಗಾರಿಗಳು ತಗೋಬೇಕಾದ್ರೆ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರ ವಿಧಾನಸಭಾ ಕ್ಷೇತ್ರಗಳಲ್ಲಿ 150 ಕೋಟಿ 160 ಕೋಟಿ, ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ 0 to 5 ಅದು ನೀರು ಹೋಗ್ದಿಲ್ಲ, 12,000 ಎಕರೆ ನೀರು ಹೋಗ್ತಾ ಇಲ್ಲ. ಅದಕ್ಕೆ ಇವತ್ತುವರೆಗೆ ಲ್ಯಾಂಡ್ ಅಕ್ವಿಷನ್ಗೆ ಬಿಡುಗಾಸು ಕೊಡ್ತಾ ಇಲ್ಲ 2.5 ವರ್ಷದಿಂದ. ದಯಮಾಡಿ ಇದರಲ್ಲಿ ನೀವು ನಮ್ಮ ಪರವಾಗಿ ನಿಂತ್ಕೊಂಡು ಒಂದು ಸ್ವಲ್ಪ ಇದನ್ನು ಚರ್ಚೆ ಮಾಡೋದಕ್ಕೆ ನಿಯಮ 60ರಲ್ಲಿ ಕೇಳ್ತಾ ಇದ್ದೀವಿ.
ಓಕೆ
ಇವತ್ತೇ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಟ್ಟರೆ ಒಳ್ಳೆಯದು, ಇಲ್ಲ ಹೋದರೆ 69 ಕನ್ವರ್ಟ್ ಮಾಡ್ತಿರೋ ಯಾವುದಕ್ಕೆ ಮಾಡ್ತಿರೋ.
ಓಕೆ, ಆಯ್ತು, ಹೇಳಿದ್ರಲ್ಲ ಈಗ.
ಸಣ್ಣ ಪುಟ್ಟ ಕಾಂಟ್ರಾಕ್ಟ್ರು 3,000 ಕಾಂಟ್ರಾಕ್ಟ್ ಇದ್ದಾರೆ, ದಯಮಾಡಿ ಉಳಿಸ್ಕೊಡಿ ಅಂತ ಮನವಿ ಮಾಡ್ತೀನಿ.
ಓಕೆ, ತಾವು ತಮ್ಮ ನಿಲುವಳಿ ಸೂಚನೆ ಅಂತ ಯಾವತ್ತು ಕೊಟ್ಟಿದ್ದೀರಿ, ನಾನು ಅದನ್ನು ಓದಿದ್ದೇನೆ. ಅದು ಓದಿದ್ದು ತಮ್ಮ, ಯಾಕಂದ್ರೆ ಇದು ಕೆಲಸ ಮಾಡೋದ್ರಲ್ಲಿ ವೈಫಲ್ಯತೆ ಬಗ್ಗೆ ನಿಲುವಳಿ ಸೂಚನೆ ಬರುವುದಿಲ್ಲ. ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾನು ನಿಮಗೆ ಮತ್ತು 69ನಲ್ಲಿ ಕೊಡ್ತೇನೆ. ಇದೀಗ ಫಸ್ಟ್ ನಮ್ಮ ಗವರ್ನೆನ್ಸ್ ಸಂಬಂಧಪಟ್ಟ ಸ್ಪೀಚ್ ಸಂಬಂಧಪಟ್ಟಾಗಿ ಪ್ರತಿಪಕ್ಷ ನಾಯಕರು ಮಾತಾಡಿ, ಕೆಲವರು ಮಾತಾಡಲಿಕ್ಕೆ ಇದ್ದಾರೆ. ಮತ್ತು ಇವತ್ತು ಸಂಜೆ ರಾತ್ರಿ ಎಷ್ಟೊತ್ತಾಗ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅಥವಾ ನಾಳೆ ಬೆಳಿಗ್ಗೆ ಉತ್ತರವನ್ನು ಕೂಡ ಕೊಡ್ತಾರೆ. ಏನೇ ಮಾತಾಡೋದು ಕೂಡ ಇವತ್ತು ಸಂಜೆ ಒಳಗಡೆ ಎಲ್ಲವೂ ಕೂಡ ನಾವು ಮಾತಾಡೋದು ನಾವು ಮುಗಿಸಬೇಕು. ಅದಕ್ಕಾಗಿ ಎಲ್ಲ ಪಕ್ಷದವರು ಕೂಡ ನಿರ್ದಿಷ್ಟ, ಯಾಕಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಅವಕಾಶ ಕೂಡ ಸಿಗ್ತದೆ ಬಜೆಟ್ನಲ್ಲಿ ಕೂಡ ಮಾತಾಡಲಿಕ್ಕೆ. ಇದರಲ್ಲಿ ಕೆಲವು ಮಾತಾಡಿದ ಕೆಲವು ಮಂದಿ ಮತ್ತು ಮಾತಾಡೋ ಕೂಡ ಸಂಕ್ಷಿಪ್ತವಾಗಿ ವಿಚಾರ ಮಾತಾಡೋದು ಅವಕಾಶ ಮಾಡಿ ಕೊಟ್ಟರೆ, ಅದಾದ ನಂತರ ನಾನು ನಿಮಗೆ ಮುಂದಿನ ಅವಕಾಶ ಖಂಡಿತವಾಗಿ ನಾನು ಕೊಡ್ತೇನೆ.